सहस्रसहस्रादि संवत्सरा पूर्वं नरज्ञान उद्धारणाय समर्पितम्। आदियोगिनाद्यं।
ನಮಸ್ಕಾರ. ಶ್ರೀ ಶಕ್ತಿ ಜ್ಞಾನದೇವಿ ಮತ್ತು ವೀರಭದ್ರ ಬಸಪ್ಪನವರ ಒಂದು ಪುಣ್ಯಕ್ಷೇತ್ರ. ಅಕ್ಟೋಬರ್ ಹತ್ತನೇ ತಿಂಗಳು ಏಳನೇ ತಾರೀಕು ಮಂಗಳವಾರ ವಿಶೇಷ ಹುಣ್ಣಿಮೆ ಇರೋದ್ರಿಂದ ವಿಶೇಷವಾಗಿ ತಾಯಿಯವರ ಒಂದು ಸನ್ನಿಧಾನದಲ್ಲಿ ಹೋಮ, ಶಕ್ತಿ ಹೋಮ, ಮತ್ತೆ ತಾಯಿಯವರಿಗೆ ಅಭಿಷೇಕ ಮತ್ತೆ ದೃಷ್ಟಿ ಒಂದು ಕಾರ್ಯ ಅನ್ನೋದು ಮಾಡ್ತಾರೆ. ವಿಶೇಷವಾಗಿ ಆ ದಿನ ತಾಯಿಯವರ ಒಂದು ಅಭಿಷೇಕ ಆದ ನಂತರ ಗಾಳಿ ಸಮಸ್ಯೆ, ಪ್ರೇತ ಬಾಧೆಯಿಂದ ನಡು ನರಳ್ತಿರುವಂತದ್ದು, ಇನ್ನು ಹಲವಾರು ಸಮಸ್ಯೆಗಳಿಗೆ ಆ ದಿನ ವಿಶೇಷವಾಗಿ ಪರಿಹಾರ ಅನ್ನೋದು ಆ ತೋರಿಸ್ಕೊಡ್ತಾರೆ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು sri shakthi gnana devi ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಇಲ್ಲಿ ಎಂಥದೇ ಕಷ್ಟ ಇರಲಿ, ಕ್ಷಣಗಳಲ್ಲಿ ಮಾಯ ಆಗುವಂತಹ ಈ ಕ್ಷೇತ್ರದಲ್ಲಿ ಅಮ್ಮನ ಪವಾಡ ನಡೆಯುತ್ತೆ ಗೈಸ್. ಮಕ್ಕಳಿಲ್ಲ ಅಂದರೆ ಖಚಿತವಾಗಿ ಮಕ್ಕಳು ಖಚಿತವಾಗಿ ಹಾಗೆ ಆಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಜನಗಳು ಬಂದು ಅಮ್ಮನವರಿಗೆ ಮುಡುಪು ಕಟ್ಟಿ ಅಮ್ಮನವರ ಸನ್ನಿಧಾನಕ್ಕೆ ನಲವತ್ತೆಂಟು ಪ್ರದಕ್ಷಿಣೆ ಹಾಕಿ ಮನೆಗೆ ಹೋಗೋಷ್ಟಕ್ಕೆ ಒಂದು ಶುಭ ಸುದ್ದಿ ಅಂತೂ ಖಚಿತವಾಗಿ ಸಿಗೇ ಸಿಗುತ್ತೆ. ಅವ್ರು ನಿಮ್ಮ ಜೀವನದಲ್ಲಿ ಎಂಥದೇ ಕಷ್ಟ ಇರಲಿ, ಇಲ್ಲಿ ನೂರಕ್ಕೆ ನೂರು ಪರ್ಸೆಂಟು ನಿಮ್ಮ ಕೆಲಸ ಆಗುವಂತಹ ಈ ಪುಣ್ಯಕ್ಷೇತ್ರದಲ್ಲಿ ಬಂದು ಒಮ್ಮೆ ಭೇಟಿ ನೀಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ, ಅಲ್ಲಿ ಹೋದರೆ ಆ ತಾಯಿಯ ಮಹಿಮೆ ನೋಡ್ಬೋದು. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಾಲ್ಕು ಜನಕ್ಕೆ ತಿಳಿಸಿ. ಗಂಟಗಾನಹಳ್ಳಿಯಲ್ಲಿ ದೊಡ್ಡಬಳ್ಳಾಪುರದಿಂದ ಹನ್ನೆರಡು ಕಿಲೋಮೀಟರ್ದಲ್ಲಿ ಇರುವ ಈ ಸನ್ನಿಧಾನದಲ್ಲಿ ಪಾವಾಡ ಅಮ್ಮನವರದು ಖಚಿತವಾಗಿ ಇಲ್ಲಿ ನೀವು ನೋಡ್ಬೋದು. ಅಲ್ಲಿ ಒಂದು ಸಾರಿ ಹೋಗಿ ಭೇಟಿ ಮಾಡಿ ಅಮ್ಮನ ಸನ್ನಿಧಾನಕ್ಕೆ ಹೋಗಿ ಬಂದರೆ ನಿಮ್ಮ ಕಷ್ಟಗಳು ನಿಶ್ಚಿತವಾಗಿ ಪರಿಹಾರ ಆಗುತ್ತೆ ಗಾಯ್ಸ್.
ಅಮ್ಮ ನಮಸ್ಕಾರ.
ನಮಸ್ತೆ ಸ್ವಾಮಿ.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಾವು ಬಾಣಸವಾಡಿಯಿಂದ, ಬೆಂಗಳೂರಿಂದ.
ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತಮ್ಮ ನಿಮ್ಗೆ?
ನಾವು ಇನ್ಸ್ಟಾದಲ್ಲಿ ನೋಡಿ, ಫೇಸ್ಬುಕ್ ಅಲ್ಲಿ ನೋಡಿ.
ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ರ?
ನಾವು ಏಳನೇ ವಾರ ಬಂದಿದ್ವಿ.
ಎಷ್ಟನೇ ವಾರ ಅಮ್ಮ? ಏಳನೇ ವಾರ.
ಹ್ಮ್.
ಏನಾದ್ರು ಸಮಸ್ಯೆ ಆಯ್ತಮ್ಮ?
ನಮ್ಗೆ ಸ್ವಲ್ಪ ದುಡ್ಡಿನ ಸಮಸ್ಯೆ ಇತ್ತು. ಅಲ್ಲಿ ಇಲ್ಲಿಗೆ ಬಂದ್ಮೇಲೆ ಎಲ್ಲ ಪರಿಹಾರ ಆಯ್ತು. ನಮ್ಗೆ ದುಡ್ಡು ಕೊಡ್ಬೇಕಿತ್ತು.
ಹ್ಮ್ ಹ್ಮ್
ಎಲ್ಲಿ ಎಷ್ಟು ಐದು ವರ್ಷದಿಂದ ನಾವ್ ಎಲ್ಲೆಲ್ಲೆಲ್ಲ ಹೋಗಿದ್ವಿ, ಎಲ್ಲೂ ಆಗಿರ್ಲಿಲ್ಲ.
ಹ್ಮ್
ಇಲ್ಲಿ ಬಂದ ತಾಯಿ ಮೂರನೇ ವಾರಕ್ಕೆ ನನ್ಗೆ ಅದು ಕೊಡ್ಸ್ಬಿಟ್ಲು.
ಇಲ್ಲಿ ಬಂದು ಏನ್ ಮಾಡಿದ್ರಮ್ಮ ನೀವು? ಏನ್ ಪರಿಹಾರ ಮಾಡಿದ್ರಿ?
ಸುಮ್ಮನೆ ಮುಡುಪ್ ಕಟ್ಟಿದ್ವಿ. ಮುಡುಪ್ ಕಟ್ಟಕ್ ಹೇಳಿದ್ರು, ಮುಡುಪ್ ಕಟ್ಟಿದ್ವಿ. ಮತ್ತೆ ಇಲ್ಲಿ ತಗಡ್ ಚೀಟಿಯಲ್ಲಿ ಬ ಕಟ್ ಬರ್ದ್ಬಿಟ್ಟು ಒಡಿಯಕ್ ಹೇಳಿದ್ರು, ಅದನ್ನು ಹೊಡೆದಿದ್ವಿ. ಆಮೇಲೆ ನಲ್ವತ್ತೊಂದು ಪ್ರದಕ್ಷಿಣೆ ಹಾಕಕ್ ಹೇಳಿದ್ರು, ಹಾಕಿದ್ರಿ.
ಓಕೆ, ಇವಾಗ ತೀರ್ಥಸ್ಥಾನ ಮಾಡಿಸ್ಕೊಂಡ್ರಿ, ನಿಮ್ಗೆ ಯಾರು ಎಕ್ಸ್ಟ್ರಾ ದುಡ್ಡು ಯಾರು ಕೇಳೋ ತೀರ್ಥಸ್ಥಾನಕ್ಕೆ?
ಹಾ ಹ್ಮ್ ಹಾ ಇಲ್ಲ,
ಇದು ಫ್ರೀ ಆಫ್ ಕಾಸ್ಟ್
ಅದ್ರ ಬಗ್ಗೆ ಹೇಳಿ,
ಫ್ರೀ, ಉಚಿತ.
ಮಾಡಿದ್ರೆ ಉಚಿತ.
ಅದ್ರ ಬಗ್ಗೆ ಹೇಳಿ.
ಹಾ ಹಾ.
ಇವತ್ತು ಹಾ, ಹೆಂಗ ಅನಿಸ್ತು ನಿಮ್ಗೆ ತಿರಸ್ಕಾರ?
ತೀರ್ಥಸ್ಥಾನ ಫ್ರೀ ಇರುತ್ತೆ. ಪರವಾಗಿಲ್ಲ ಸರ್.
ತೀರ್ಥಸ್ಥಾನ ನಿಮ್ಮ ಮೈ ಮೇಲೆ ಬಿದ್ದ ತಕ್ಷಣ ಹೆಂಗ್ ಅನ್ಸ್ತಮ್ಮ?
ನಮ್ಗೆ ಸ್ವಲ್ಪ ಮೈ ಫ್ರೀ ಆಗಿದೆ. ಫಸ್ಟ್ ಅಂದ್ರೆ ನಮ್ಗೆ ಕೆಲಸ ಮಾಡಕ್ ಆಗ್ತಿದ್ದಿಲ್ಲ, ಮೈ ಕೈ ನೋವಿತ್ತು. ಈಗ ಇಲ್ಲಿಗೆ ಬಂದು ಹೋದಾಗಿಂದ ಇವಾಗ ನಾವು ಚೆನ್ನಾಗಿದ್ದೀವಿ, ಮೈ ಕೈ ನೋವಿಲ್ಲ, ಫ್ರೀ ಆಗಿದ್ದೀವಿ, ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಇವಾಗ ನೀವ್ ಹೇಳಿದ್ರಿ ಇಲ್ಲಿ ಬರೋಕ್ಕಿಂತ ಮುಂಚೆ ಐದು ವರ್ಷದ ಬೇರೆ ದೇವಸ್ಥಾನಗಳೆಲ್ಲ ಸುತ್ತಾಡಿದ್ವಿ, ನಮ್ಗೆ ಯಾವ್ದು ದುಡ್ಡು ಬಂದಿಲ್ಲ ಅಂತ. ಇಲ್ಲಿ ಬಂದ ತಕ್ಷಣ ಮೂರನೇ ವಾರಕ್ಕೆ ದುಡ್ಡು ಬಂತು ಅಂತ ಹೇಳಿದ್ರಿ.
ಬಂದಿಲ್ಲ, ಬಂತು.
ಅದ್ರ ಬಗ್ಗೆ ಒಂದ್ ಎರಡ್ ಲೈನ್ ಏನ್ ಹೇಳ್ತಾರೆ? ಹೆಂಗ್ ಫಸ್ಟ್ ಹೆಂಗಿತ್ತು, ಇವಾಗ ಹೆಂಗಾಗಿದೆ?
ಅಮ್ಮನಲ್ಲಿ ಶಕ್ತಿ ಇದೆ ಅಂತ ಹೇಳ್ತೀನಿ.
ಹೌದಾ?
ಅಲ್ಲ, ಇವಾಗ ಬರೋಕ್ಕಿಂತ ಮುಂಚೆ ಹೆಂಗಿದ್ರಿ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಟಾರ್ಟ್ ಮಾಡಿ.
ಅದೇ ಅಮ್ ಬರೋಕ್ಕಿಂತ ಮುಂಚೆ ತುಂಬಾ ಅಂದ್ರೆ ಒಂಥರ ತುಂಬಾ ಮನ್ಸ್ ಕಷ್ಟವಾಗಿತ್ತು.
ಹ್ಮ್
ಎಲ್ಲೋದ್ರೂ ಏನೂ ಆಗ್ತಿಲ್ವಲ್ಲ, ನಾವ್ ಇಷ್ಟ್ ದೇವಸ್ಥಾನ ತಿರುಗ್ತಾ ಇದೀವಿ, ಏನ್ ಪ್ರಯೋಜನನೇ ಇಲ್ವಲ್ಲ, ಸುಮ್ನೆ ಹೋಗ್ತಾ ಇದೀವಿ, ಅಲ್ಲಿ ಇಲ್ಲಿ ಎಲ್ಲ ಓಡಾಡ್ತಾ ಇದೀವಿ, ಏನು ಪ್ರಯೋಜನ ಆಗ್ತಿಲ್ಲ ಅಂತ. ಈ ಅಮ್ಮನ ಹತ್ರ ಬಂದ್ಮೇಲೆ ಅದು ನಮ್ಗೆ ನಿವಾರಣೆ ಆಗಿದೆ.
ನಿವಾರಣೆ.
ಇವಾಗ ಆ ನೋವಿಲ್ಲ ನಮ್ಗೆ.
ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ ನೀವು?
ಅದನ್ನೇ ಹೇಳ್ತೀವಿ ಯಾರಿಗಾದ್ರೂ.
ಈಗ ಇಲ್ಲಿ ಬಂದ್ ಇಲ್ಲಿ ಬಂದ ತಕ್ಷಣ ಮುಡುಪ್ ಪಟ್ಟ ತಕ್ಷಣ ನಿಮ್ಗೆ ಮೂರು ವಾರದಲ್ಲೇ ಅವರು ಅಮೌಂಟ್ ತಂದ್ಕೊಟ್ಬಿಟ್ರ ನಿಮ್ ಕೈಗೆ?
ಹ್ಮ್
ಹೆಂಗೆ ಯಾವ
ಅವರೇ ಕರೆದ್ರು ಫೋನ್ ಮಾಡಿ. ನಾವು ಫೋನ್ ಮಾಡಿ ಕರ್ದಾಗೆಲ್ಲನೂ ಅವ್ರು ಅದನ್ನೇ ಹೇಳ್ತಾ ಇದ್ರು, ಕೇಳ್ದಾಗೆಲ್ಲನೂ ಕೊಡ್ತೀನಿ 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 ಅಂತಿದ್ರು. ಅವರೇ ಫೋನ್ ಮಾಡಿ ಕರೆದು ನಮಗೆ ದುಡ್ಡು ಕೊಟ್ರು.
ದುಡ್ಡು ಕೊಟ್ಟು. ಓಕೆ.
ಎಷ್ಟಮ್ಮ ಅಮೌಂಟ್ ಹೇಳ್ಬೋದು ಎಷ್ಟು?
ಎರಡೂವರೆ ಲಕ್ಷ ಮನೆ ಲೀಸ್ಗೆ ಹಾಕೊಂಡಿದ್ದು. ನಾವು ಮನೆ ಖಾಲಿ ಮಾಡಿ ಐದು ವರ್ಷ ಆಗಿತ್ತು, ನಮಗೆ ದುಡ್ಡು ಕೊಟ್ಟಿರ್ಲಿಲ್ಲ. ಎಲ್ಲೆಲ್ಲೆಲ್ಲ ಹೋಗಿದ್ವಿ ನಾವ್, ಏನೇನೆಲ್ಲ ಮಾಡಿದ್ವಿ. ಮತ್ತೆ ಅವ್ರ ಹತ್ರ ಜಗಳ ಮಾಡಬಾರ್ದು ಅಂತ ಅದೊಂದೇ ಕಾರಣಕ್ಕೆ ನಾವು ಜಗಳ ಮಾಡಿರ್ಲಿಲ್ಲ ಅಷ್ಟೇ. ಆಮೇಲೆ ಎಲ್ಲಿ ಎಷ್ಟು ದೇವಸ್ಥಾನಕ್ಕೆ ಹೋಗಿದ್ವಿ, ಎಲ್ಲೇ ಎಲ್ಲಿ ಹೇಳಿದ್ರು ಅಲ್ಲೆಲ್ಲ ಹೋಗಿದ್ವಿ, ಎಲ್ಲೂ ಏನೂ ಆಗಿಲ್ಲ.
ಇಲ್ಲಿ ಬಂದ್ಮೇಲೆ
ಇಲ್ಲಿ ಬಂದು ಮೂರ್ ವಾರಕ್ಕೆ ಆ ಅಮ್ಮ ಕೊಡ್ಸ್ಬಿಟ್ರು.
ಸರಿ ಅಮ್ಮ, ಧನ್ಯವಾದ.
ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನವರ ಸನ್ನಿಧಾನಕ್ಕೆ ಸಾವಿರಾರು ಭಕ್ತಾದಿಗಳು ಪ್ರತಿನಿತ್ಯ ಪೂಜೆ ಮಾಡಲಿಕ್ಕೆ ಅಮ್ಮನವರ ಸನ್ನಿಧಾನಕ್ಕೆ ಬರ್ತಾರೆ. ಕಷ್ಟ ಅಂತ ಇದ್ದರೆ ಖಚಿತವಾಗಿ ಈ ಸನ್ನಿಧಾನಕ್ಕೆ ಒಮ್ಮೆ ಹೋಗಿ ಬನ್ನಿ. ಯಾಕಂದ್ರೆ ಇಲ್ಲಿ ಬಹಳ ವಿಶೇಷವಾದಂಥ ಒಂದು ಕಲ್ಲಿದೆ. ಆ ಕಲ್ಲಿನ ಮೇಲೆ ಕುಳಿತು ನಿಮ್ಮ ಕಷ್ಟ ಹೇಳಿದರೆ ಸಾಕು, ನಿಮ್ಮ ಕಷ್ಟ ಪರಿಹಾರ ಆಗಂಗಿದ್ರೆ ಎಡಕ್ಕೆ ಆ ತಾಯಿ ಆಶೀರ್ವಾದ ನೀಡ್ತಾಳೆ. ಇಲ್ಲ ಅಂದರೆ ಸ್ವಲ್ಪ ಲೇಟ್ ಆಗ್ತದೆ ಅಂದರೆ ಖಚಿತವಾಗಿ ಬಲಗಡೆ ಕೊಡ್ತಾರೆ, ಸ್ವಲ್ಪ ಲೇಟ್ ಆಗುತ್ತೆ. ಇಲ್ಲ ಅಂದರೆ ನೀವು ಅಮ್ಮನವರ ಸನ್ನಿಧಾನದಲ್ಲಿ ಮುಡುಪು ಅಂತ ಅಲ್ಲಿ ಕೊಡ್ತಾರೆ. ಆ ಮುಡುಪನ್ನು ಕಟ್ಟಿ ನಲವತ್ತೆಂಟು ಬಾರಿ ಆ ತಾಯಿಯ ಸನ್ನಿಧಾನಕ್ಕೆ ನೀವು ಸುತ್ತ ಹಾಕಿದ್ರೆ ಸಾಕು, ನಿಮ್ಮ ಕಷ್ಟಗಳು ಒಂಬತ್ತು ವಾರದಲ್ಲಿ ಖಚಿತವಾಗಿ ಎಂಥದೇ ಕಷ್ಟ ಇರಲಿ ಪರಿಹಾರ ಅಂತೂ ನಿಶ್ಚಿತ. ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ನಾನು ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ನಾಲ್ಕು ಜನಕ್ಕೆ ತಿಳಿಸಿ ಈ ಸನ್ನಿಧಾನ ಎಲ್ಲಿದೆ ಅಂತ. ಈ ಸನ್ನಿಧಾನ ಎಲ್ಲಿದೆಯಪ್ಪ ಅಂದರೆ ದೊಡ್ಡಬಳ್ಳಾಪುರದಿಂದ ಒಂದು ಹನ್ನೆರಡು ಕಿಲೋಮೀಟರ್ದಲ್ಲಿ ಗಂಟಗಾನಹಳ್ಳಿ ಅಂತ ಇರುವ ಈ ಜಾಗ ಅಮ್ಮನವರ ಸನ್ನಿಧಾನ ಇದೆ. ನೀವು ಸಹ ಬಂದು ಒಮ್ಮೆ ಭೇಟಿಯಾಗಿ ಇಲ್ಲಿ ವೀರಭದ್ರ ಸ್ವಾಮಿ ಸಹ ಇಲ್ಲಿ ನಿಮಗೆ ಆಶೀರ್ವಾದ ನೀಡ್ತಾರೆ. ಅವರು ಆಶೀರ್ವಾದ ನೀಡಿದರೆ ಸಾಕು, ನಿಮ್ಮ ಕಷ್ಟಗಳು ಖಚಿತವಾಗಿ ಪರಿಹಾರ ಆಗ್ತದೆ. ಇನ್ನು ಮುಂದಕ್ಕೆ ಏನಿದೆ ಎಲ್ಲವನ್ನು ತೋರಿಸ್ತೀನಿ, ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ.
ಸರ್ ಆಗುತ್ತೆ ಬಿಡಿ ಸರ್.
ಓಹೋ.
ಅಮ್ಮ, ಮನೆ ಸಮಸ್ಯೆ ಅಮ್ಮ, ವೇಗವಾಗಿ ನಿನ್ನೊಂದು ವ್ರತ ಮುಗ್ಸಿದ್ರೆ ಮಾಡ್ಕೊಂಡ್ ಕೊಡ್ತೀನಿ ಅನ್ನಂಗಿತ್ತಂದ್ರೆ, ವೇಗವಾಗಿ ಮಾಡ್ಕೊಂಡ್ ಕೊಡ್ತೀನಿ ಅಂದ್ರೆ ಎಡಗಡೆ ಕೊಡಮ್ಮ. ಸ್ವಲ್ಪ ನಿಧಾನವಾಗಿ ಮಾಡ್ಕೊಂಡ್ ಕೊಡ್ತೀನಿ ಅನ್ನಂಗಿತ್ತಂದ್ರೆ ಬಲಗಡೆ ಕೊಡಮ್ಮ. ಕಠಿಣವಾಗೈತೆ ಸಮಸ್ಯೆ ಅನ್ನಂಗಿತ್ತಂದ್ರೆ ಅಲ್ಲೇ ನಿಲ್ಸಮ್ಮ. ಕೈ ಚೇಂಜ್ ಮಾಡ್ಕೊಂಡ್ರೆ ಸಾಕು, ಅಮ್ಮನೇ ತಿರುಗಿಸುತ್ತೆ. ಗ್ರಿಪ್ಪು ಬರ್ಬೇಕಲ್ವಾ?
అంత చేత్తో పట్టుకుంటే తీసేయాలి.
ಹ್ಮ್, ಅಷ್ಟೇ ಅಷ್ಟೇ.
sri shakti gnana devi ಅಮ್ಮನವರು ಎಡಗೈ ವರದಾನಿ. ನಿಮ್ಮ ಕಷ್ಟಗಳು ಎಂಥದೇ ಇರಲಿ, ಖಚಿತವಾಗಿ ಆ ತಾಯಿ ಸನ್ನಿಧಾನಕ್ಕೆ ಹೋಗಿ ಆ ತಾಯಿಯ ಆಶೀರ್ವಾದ ಪಡೆದರೆ ಸಾಕು, ಮನೆಗೆ ಹೋಗಷ್ಟಿಗೆ ಏನಾದರೂ ಒಂದು ಶುಭ ಸುದ್ದಿ ಅಂತೂ ಖಚಿತವಾಗಿ ಆ ತಾಯಿ ನೀಡೇ ನೀಡ್ತಾಳೆ ಅಂತಹ ಇಲ್ಲಿ ಒಂದು ನಂಬಿಕೆ. ಇಲ್ಲಿ ಬಂದ ಭಕ್ತಾದಿಗಳು ಎಷ್ಟೋ ಜನ ಅಂದರೆ ಸಾವಿರಾರು ಜನ ಇಲ್ಲಿ ಬಂದು ಆ ತಾಯಿ ಪೂಜೆ ಮಾಡಿಕೊಂಡು ಅವರ ಜೀವನಗಳನ್ನು ಬಹಳ ಅದ್ಭುತವಾಗಿ ಇವಾಗ ನಡೀತಾ ಇದೆ ಎಲ್ರದ್ದು. ನೀವು ಸಹ ಬನ್ನಿ, ಅಮ್ಮನವರ ಸನ್ನಿಧಾನಕ್ಕೆ ಒಮ್ಮೆ ಭೇಟಿ ನೀಡಿ. ನಿಮ್ಮ ಕಷ್ಟಗಳಿದ್ದರೆ ಖಚಿತವಾಗಿ ಆ ತಾಯಿ ನಿಮಗೆ ಪರಿಹಾರ ಅಂತೂ ನೀಡೇ ನೀಡ್ತಾಳೆ. ಈ ವಿಡಿಯೋನಾದ್ರೂ ಇಷ್ಟ ಆದರೆ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ.
ಜಗನ್ಮಾತೆ sri shakthi gnana devi ಸರ್ವೇಶ್ವರಿ ಕರುಣಾಧಿಪತಿ ಭಗವತಿ ಮಹಿಷಾಸುರಮರ್ದಿನಿ ಅವತಾರ ಪುರುಷ ಸರ್ವೇಶ್ವರಿ ಜಗತ್ಸರ್ವರೂಪಿಣಿ ಮಾತಾಂಗಿ ಜಗನ್ಮಾತೆ ಸರ್ವೇಶ್ವರಿ.